ವೀಕ್ಷಕರೇ, ಹೊಸದುರ್ಗ ತಾಲೂಕು ಮಧುರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಗ್ರಾಮದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತೇಳಿ, ಮಧುರೆ ಪಂಚಾಯತಿ ಅಧ್ಯಕ್ಷರು. ನಮ್ಮ ಪಂಚಾಯತಿಯ ಸದಸ್ಯರುಗಳಾದಂಥ ಎಲ್ಲ ಸದಸ್ಯರುಗಳಿಗೂ ಅಭಿನಂದನೆಗಳು. ನಮ್ಮನ್ನು ಅಧ್ಯಕ್ಷರು ಮಾಡಿದಂಥ ಎಲ್ಲ ಸದಸ್ಯರುಗಳು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಧನ್ಯವಾದಗಳು.
ಸರ್, ನೀವು ಸರ್, ನೀವು ಅಧ್ಯಕ್ಷರಾಗಿದ್ದೀರಾ?
ಆಗಿದೆ.
ಅವಧಿನಲ್ಲಿ ಏನೇನು ಕೆಲಸ ಮಾಡಿದ್ದೀರಾ ಸರ್?
ನಮ್ಮ ಅವಧಿನಲ್ಲಿ ಬಂದಂಥ ಸರ್ಕಾರದಿಂದ ಸೌಲಭ್ಯಗಳು 15 ಫೈನಾನ್ಸ್ ಆಗಿರ್ಬೋದು, ನರೇಗಾ ಕೆಲಸ ಆಗಿರ್ಬೋದು, ಅವನ್ನೆಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಸೋರ್ಸ್ ಇದೆ ಅವನ್ನೆಲ್ಲ ಪಂಚಾಯತಿ ವ್ಯಾಪ್ತಿಗೆ ಎಲ್ಲ ಹಳ್ಳಿಗಳಿಗೂ ಕೆಲಸಗಳು ಮಾಡ್ತಾ ಇದೀವಿ.
ಶಾಶ್ವತವಾದ ಕೆಲಸಗಳು ಏನೇನು ಮಾಡಿದ್ದೀರಾ?
ಶಾಶ್ವತವಾದಂಥ ಕೆಲಸಗಳು ಅಂದರೆ ಈಗ ರಾಜಕಾಲುವೆಗಳು ಬರ್ತವೆ.
ಹಾಂ.
ಈ ಇವರಲ್ಲಿ ಯಾವ CC road ಬರ್ತವೆ, ಚರಂಡಿಗಳು ಬರ್ತವೆ.
ಹಾಂ ಹಾಂ.
ಅದ ಬಿಟ್ಟರೆ ಮತ್ತೆ ಈ ಈ ಕೆರೆ ಹೂಳೆತ್ತೋದು ಬರ್ತವೆ, ಕಲ್ಯಾಣಿಗಳು ಬರ್ತವೆ, ಕಲ್ಯಾಣಿ ಪುಷ್ಕರಣಿಗಳು ಬರ್ತವೆ.
ಹ್ಞೂ ಹ್ಞೂ.
ಅವು ಥರ ಎಲ್ಲ ಸ್ಕೀಮ್ಗಳು ಏನು ಬರ್ತವೆ ಅದನ್ನೆಲ್ಲ ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದೀವಿ.
ಅಂಗನವಾಡಿಗಳು? ಅಭಿವೃದ್ಧಿ ಮಾಡಿ.
ಅಂಗನವಾಡಿಗಳು ಬರ್ತವೆ, ಅಂಗನವಾಡಿನೂ ಮಾಡಿದೀವಿ. ಅಂಗನವಾಡಿಗಳು ಅಂದ್ರೆ ಹೊಸದಾಗಿ ಯಾವುವೇ ಅಂಗನವಾಡಿಗಳು ಸ್ಯಾಂಕ್ಷನ್ ಆಗಿಲ್ಲ, ಈಗ ನೆಕ್ಸ್ಟ್ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ. ಹಾಂ.
ಹಿಂದೆ ಆಗಿರ್ತಕ್ಕಂಥ ಹಳೆ ಅಂಗನವಾಡಿಗಳನ್ನೇ ಡೆವಲಪ್ಮೆಂಟ್ಗಳು ಮಾಡಿದೀವಿ ಕೆಲವೊಂದು ನಮ್ಮ ಅವಧಿಗಳಲ್ಲಿ.
ನಿಮ್ಮ ಅವಧಿಯಲ್ಲಿ? ಅಂಬೇಡ್ಕರ್ ಭವನಗಳು ಏನು?
ಅಂಬೇಡ್ಕರ್ ಭವನಗಳನ್ನು ಹೊಸದಾಗಿ ಯಾವುದು ಆಗಿಲ್ಲ, ಹಳೆವನ್ನೇ ಡೆವಲಪ್ಮೆಂಟ್ ಮಾಡಿದೀವಿ.
ಎಲ್ಲಿ? ಹಳೆವು. ಓಕೆ.
ಹ್ಮ್.
ಆಮೇಲೆ ನೀವು ನಿಮ್ಮ PDO ಅವ್ರು ಯಾವ ರೀತಿ ಸ್ಪಂದಿಸ್ತಾರೆ ಸರ್?
ನಮ್ಮ PDO Shanthakumar sir ಅಂತೇಳಿ, ಅವರು ಭಾರಿ ಚೆನ್ನಾಗಿ ನಮಗೆ ಪಂಚಾಯತಿಯಲ್ಲಿ ಎಲ್ಲದ ಬಗ್ಗೆಗೂ ಎಲ್ಲ ಒಂದು ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಎಲ್ಲ ವ್ಯಾಪ್ತಿಯಲ್ಲಿ ಹಳ್ಳಿಗಳಿಗೂ ಕೂಡ ಏನೋ ಒಂದು ಸಣ್ಣ ವಿಚಾರ ಬಂದರೂ ಕೂಡ ಬಹಳ ನೀಟಾಗಿ ನಮಗೆ ಸ್ಪಂದಿಸ್ತಾರೆ.
ಹ್ಞೂ. ಕೆಲಸಕ್ಕೆ. ಹ್ಞೂ.
ಯಾಕೆಂದ್ರೆ ಎಲ್ಲರಿಗೂ ಒಂದು ಹೊಂದಾಣಿಕೆಯಲ್ಲಿ ಜೀವನದಲ್ಲಿ ಎಲ್ಲರಿಗೂ ಒಂದು ಮೆಂಬರ್ಗಳನ್ನೇ ಆಗಲಿ ವಿಶ್ವಾಸಕ್ಕೆ ತಗೊಂಡು, ಪಂಚಾಯತಿಯಲ್ಲಿ ಆಗಲಿ ಸಾರ್ವಜನಿಕವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಚೆನ್ನಾಗಿ ಸ್ಪಂದಿಸ್ತಾರೆ. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ.
ಎಲ್ಲ ಸದಸ್ಯರುಗಳು ಸರ್?
ಎಲ್ಲ ಸದಸ್ಯರು ಕೂಡ ಸಹ ನಮಗೆ ಸಹಕಾರ ಕೊಡ್ತಾರೆ.
ಮತ್ತು ಮುಂದಿನ ಯೋಜನೆಗಳು ಏನಿದೆ, ಏನು ಕೆಲಸ ಮಾಡಿಸ್ಬೇಕು ಅಂತಿದ್ದೀರಾ?
ಮುಂದಿನ ಯೋಜನೆಗಳು ಅಂದ್ರೆ ಬಂದಂತ ಈ ನರೇಗಾ ಕೆಲಸ ಹಿಂದೆ ಎಲ್ಲ ಈಗ ಹೋದ ವರ್ಷ ಚೆನ್ನಾಗ್ ಬಂತು, ಈ ವರ್ಷ ಎಲ್ಲ ಲಾಕ್ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ನಮಗೆ ಈ ಬಂದಂತ ವಿಚಾರಗಳಲ್ಲಿ ಹಿಂದೆ ಎಲ್ಲ ಒಂದ್ ಸ್ವಲ್ಪ ಈ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ.
ಹ್ಞೂ
ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ ಅಂತಂದ್ರೆ ಜನಗಳನ್ನ ಹೆಂಗ ಮ್ಯಾನೇಜ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೀಗೆ. ಯಾಕೆಂದ್ರೆ ಇಡೀ ರಾಜ್ಯಾದ್ಯಂತ, ಇಡೀ ನಮ್ಮ ರಾಷ್ಟ್ರಾದ್ಯಂತಲೇ ಈ ನರೇಗಾ ಕೆಲಸ ಬರ್ತೈತಿ. ಅಂದ್ರೆ ಎಲ್ಲಾ ಕಡೆಗೂ ಕೂಲಿ ಕಾರ್ಮಿಕರೇ ಮಾಡ್ತಾರೆ. ಕೂಲಿ ಕಾರ್ಮಿಕರು ಮಾಡ್ತಾರೆ ಅಂತಂದು ಕೂಲಿ ಕಾರ್ಮಿಕರಿಗೆ ಗೂಳೆ ಹೋಗ್ಬಾರ್ದು ಅನ್ನೋ ಉದ್ದೇಶ ಕೊಟ್ಟಿದ್ದಾರೆ.
ಹ್ಞೂ.
ಆದ್ರೆ ಎಲ್ಲ ಒಂದು ಜಾಗದಲ್ಲೂ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ತಾಲೂಕು ಎಲ್ಲ ಡಿಸ್ಟಿಕ್ ಲೆವೆಲ್ಗೂ ಮಾಡೋಂಥ ವಿಚಾರ ಏನಂದ್ರೆ, ಇಲ್ಲಿ ಕೂಲಿ ಮಾಡೋಂಥ ಜಾಗನ ಕಡಿಮೆ ಇರೋಂಥ ಜಾಗದಲ್ಲಿ ಇಲ್ಲಿ ಏನಾಗುತ್ತೆ ಬರಲ್ಲ.
ಹ್ಞೂ.
ಟೌನ್ ವ್ಯಾಪ್ತಿ ಹತ್ರ ಇರೋದ್ರಿಂದ ನಮಗೆ ಇಲ್ಲಿ ಕೂಲಿಕಾರರು ನಮ್ಮ ಸರ್ಕಾರದ ಬೇರೆ ಇದಕ್ಕೆ ಕೂಲಿ ಮೊತ್ತಕ್ಕೆ ಬರಲ್ಲ. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕೆಲಸಗಳಿಗೂ ನಾವು ಏನು ಯಂತ್ರಗಳನ್ನು ಉಪಯೋಗಿಸಾಗಿಲ್ಲ. ಯಂತ್ರಗಳು ಉಪಯೋಗಿಸ್ತಾ ಇದ್ರಿಂದ ಕೂಲಿ ಕಾರ್ಮಿಕರ ಮೇಲ್ಪಟ್ಟೆ ಅವರ ಒಂದು ಇದರಲ್ಲೇ ಮಾಡಬೇಕು.
ಹೌದು.
ಆ ಕೂಲಿ ಕಾರ್ಮಿಕರಿಗೆ ಏನಾಗುತ್ತೆ ಅಂದ್ರೆ, ಈ ಕೂಲಿ ಸರ್ಕಾರದಿಂದ ಮೊತ್ತ ಮಾಡಿರ್ತಕ್ಕಂಥ 349 ಇತ್ತು, ಈಗ 370 ರೂಪಾಯಿ ಮಾಡಿದ್ದಾರೆ. ಆದರೂ ಸಹ ಕೂಲಿ ಕಾರ್ಮಿಕರು ಇನ್ನೂ ಹೆಚ್ಚುವರಿ ಮಾಡ್ರಿ ಅಂತ ಒಂದು ನಮಗೆ ಅವಲತ್ತನ್ನ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಸ್ವಲ್ಪ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಗಮನ ಹರಿಸಿ.
ಮುಂದಿನ ದಿನಗಳಲ್ಲಿ ಅದನ್ನ ಹೆಚ್ಚುವರಿಯಾಗಿ ಕೂಲಿ ಮೊತ್ತವನ್ನ ಹೆಚ್ಚುವರಿ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಅದೊಂದು ಈ ಒಂದು ಕೆಲವೊಂದು ವಿಚಾರದಲ್ಲಿ ಏನಂದ್ರೆ, ಸರ್ಕಾರದಿಂದ ಬರತಕ್ಕಂಥ ಸೌಲಭ್ಯಗಳು ನಮಗೆ ಇನ್ನೂ ಅನುದಾನದಲ್ಲಿ ಪಂಚಾಯತಿ ವ್ಯಾಪ್ತಿಗಳಿಗೆ ಬರಬೇಕು. ಯಾಕೆಂದ್ರೆ ಮಾಡಿದ್ದಾರೆ ಕೆಲವೊಂದು ಇಲಾಖೆಗಳು, ಬಹಳಷ್ಟು ಇಲಾಖೆಗಳನ್ನ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಕೊಟ್ಟಿದ್ದಾರೆ. ಈಗ ಜನನ ಮರಣ ಆಗಿರ್ಬೋದು, ಈ ಜಮೀನುಗಳನ್ನ ವಿಚಾರ ಆಗಿರ್ಬೋದು, ಈ ಸೊತ್ತಾಗಿರ್ಬೋದು, ಪ್ರತಿಯೊಂದು ನಮ್ಮ ಇಲಾಖೆಯಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸುಮಾರು 25, 30 ಕೆಲಸಗಳು ತಾಲೂಕ್ ಪಂಚಾಯತಿಗೆ ಅಲಿಯ ಅಂತದನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಟ್ಟಿದ್ದಾರೆ. ಒಳ್ಳೇದದು.
ಹೌದು.
ಅದನ್ನ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಸಿಬ್ಬಂದಿ ವರ್ಗ ಕಡಿಮೆ ಇತ್ತು ನಮಗೆ.
ಹಾಂ.
ಸಿಬ್ಬಂದಿ ವರ್ಗವನ್ನ ಹೆಚ್ಚುವರಿ ಮಾಡಿಕೊಡ್ಬೇಕು.
ಸಂಬಂಧಪಟ್ಟ ಅಧಿಕಾರಿಗಳು.
ಸಂಬಂಧಪಟ್ಟಂತ ವಿಚಾರ ಈಗ ಕಂಪ್ಯೂಟರ್ ಆಗಿರ್ಬೋದು ಅಥವಾ ಸರ್ವೆ ಆಗಿರ್ಬೋದು ಅಥವಾ ಕಂದಾಯನ ಸೋರ್ಸ್ ಕಲೆಕ್ಷನ್ ಮಾಡೋದಾಗಿರ್ಬೋದು. ಪಂಚಾಯತಿಯಲ್ಲಿ ನಮ್ಗೆ ಇನ್ನೂ ಒಂದು 2ರಿಂದ 3 ಜನ ನಮಗೆ ಹೆಚ್ಚುವರಿಯಾಗಿ ಸಿಬ್ಬಂದಿ ವರ್ಗವನ್ನು ಕೊಡಬೇಕು. ಕೊಟ್ಟರೆ ನಮಗೆ ಇಲಾಖೆ ನಮ್ಮ ಪಂಚಾಯತಿ ಒಳಗೆ ಇನ್ನೂ ಮುಂದಿನ ದಿನಗಳಲ್ಲಿ ಬಹಳ ಚೆನ್ನಾಗಿ ಕೆಲಸಗಳನ್ನ ನಾವು ಸಾರ್ವಜನಿಕವಾಗಿ ಸೌಲಭ್ಯವನ್ನು ಒದಗಿಸ್ಕೊಡ್ಬೋದು.
ಅಭಿವೃದ್ಧಿ ಮಾಡಿ. ಇದು ಸ್ಮಶಾನದ ಬಗ್ಗೆ ಏನಾದರೂ ಅಭಿವೃದ್ಧಿ ಮಾಡಿದ್ದೀರಾ ಸ್ಮಶಾನಗಳ?
ನಮ್ಮ ಸ್ಮಶಾನ ಇರಲೇ ಇಲ್ಲ ನಮ್ಮಲ್ಲಿ. ಒಂದು ಸುಮಾರು 60-70 ವರ್ಷದಿಂದಲೂ ನಮಗೆ ಗೊತ್ತಿರಂಗೆ ಸ್ಮಶಾನನೇ ಇರಲಿಲ್ಲ.
ಹ್ಞೂ.
ತಾನೋಗಿ ಎಲ್ಲೋ ಸರ್ಕಾರಿ ಜಾಗದಾಗ ಅಲ್ಲಿ ಇಲ್ಲಿ ಆಗ್ತಾ ಇದ್ವಿ.
ಹ್ಞೂ.
ಈಗ ನಾವು ಅಧ್ಯಕ್ಷರಾದ್ಮೇಲೆ ಈ ಸ್ಮಶಾನವನ್ನ ಈಗ ಅನುದಾನದಲ್ಲಿ ನರೇಗಾ ಅನುದಾನದಲ್ಲಿ 5 ಲಕ್ಷ ಹಾಕೊಂಡು ಈಗ ಅಭಿವೃದ್ಧಿ ಮಾಡಿದ್ವಿ ನಾವೀಗ.
ಜಾಗ ಇತ್ತು.
ಜಾಗ ಇರಲಿಲ್ಲ, ಜಾಗನೂ ಕೂಡ ಇರಲಿಲ್ಲ.
ಹಾಂ.
ಅದನ್ನ ತಹಶೀಲ್ದಾರ್ಗೆ ಹೇಳಿ ಬಹಳ ಸಹಕಾರ ಮಾಡಿದ್ರು. ತಹಶೀಲ್ದಾರ್ಗೆ ಹೇಳಿ DC ಅವ್ರಿಗೆ ಕಳಿಸಿ, DC ಅವರಿಂದ ನಮಗೆ ಆರ್ಡರ್ ಬಂದು ನಮಗೆ ಇಲ್ಲಿ ಒಂದು 3 ಎಕರೆ ಜಾಗವನ್ನ ಮಾಡಿಕೊಟ್ರು. ಮಾಡ್ಕೊಳ್ರಿ ಇಲ್ಲಿ ನೀವು ಸ್ಮಶಾನಕ್ಕೆ ಅಂತ ಅಂದು. ಅದಕ್ಕೆ 5 ಲಕ್ಷ ರೂಪಾಯಿ ಸರ್ಕಾರದಿಂದ ಈಗ ನಾವು ಅನುದಾನ ನರೇಗಾ ಇದರಲ್ಲಿ ಮಹಾತ್ಮ ಗಾಂಧಿ ನರೇಗಾದಲ್ಲಿ 5 ಲಕ್ಷವನ್ನು ಅಮೌಂಟ್ ಹಾಕೊಂಡು ನಾವೀಗ ಸ್ಮಶಾನ ಅಭಿವೃದ್ಧಿಯನ್ನು ಕೂಡ ಸಹ ಮಾಡಿದ್ವಿ ಈಗ ಆಲ್ರೆಡಿ.
ಸರಿ, ನಿಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಸಕರು ಅಂದ್ರೆ 4 ಬಾರಿ ಗೆದ್ದಂಥ ಶಾಸಕರು ಬಹಳ ಸಾರ್ವಜನಿಕವಾಗಿ ಕೆಲಸ ಮಾಡ್ತಾರೆ. ಅದ್ರ ಬಗ್ಗೆ ನಮಗೆ ಎಲ್ಲ ಕೆಲಸಗಳಿಗೂ ಸ್ಪಂದಿಸ್ತಾರೆ.
ಎಲ್ಲ ಕೆಲಸಗಳು ಸ್ಪಂದಿಸ್ತಾರೆ. ಹಾಂ, ಅವರಲ್ಲಿ ಏನಾದರೂ ಕೇಳೋದಿದೆಯಾ ನೀವು?
ನಾವು ಕೂಡ ಅವರಲ್ಲಿ ಕೇಳೋದು ಏನಪ್ಪಾ ಅಂತಂದ್ರೆ, ಈಗ ಹೋದ್ ಸಲ ಗ್ರಾಂಟ್ಗಳು ಕೊಟ್ಟಿದ್ರು, ಎಲ್ಲ ಊರಿಗೂ ಕೊಡ್ರಿ ಅಂತ ಕೇಳಿದ್ವಿ.
ಹ್ಞೂ.
ಆದ್ರೆ ಕಡಿಮೆ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ನಮ್ಮ ನೆಕ್ಸ್ಟ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಈ ಬಾರಿ ನಮಗೆ ಗ್ರಾಂಟ್ಸ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಾರ್ವಜನಿಕವಾಗಿ ಹತ್ತಳ್ಳಿಗೂ ನಮಗೆ ಬೇಕಾಗಿರ್ತಕ್ಕಂಥ ಸುಮಾರು ಒಂದು 200 ಮನೆಗಳನ್ನ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಶಾಸಕರಲ್ಲಿ ಮನವಿ ಮಾಡ್ಕೋಬೇಕು.
ಹಾಂ.
ಯಾಕೆಂದ್ರೆ ಭಾರಿ ಜನಸಂಖ್ಯೆಯಲ್ಲಿ ಈ ಮನೆಗಳು ಕೇಳ್ತಾ ಇದ್ದಾರೆ, ಗ್ರಾಂಟ್ಸ್ಗಳು ಮಾಡ್ಕೊಡ್ರಿ ಮಾಡ್ಕೊಡ್ರಿ ಅಂತ. ಶಾಸಕರಲ್ಲೂ ಕೇಳಿದೀವಿ, ಗ್ರಾಂಟ್ ಮಾಡ್ಕೊಡ್ರಿ ಸರ್ ಅಂತ ಹೇಳಿದ್ರು. ಅವರು ಕೂಡ ಸಹ ಈ ತಿಂಗಳು ಮಾಡ್ಕೊಡ್ತೀವಿ, ಆಗ್ತವೆ ಬರ್ತವೆ ಮುಂದಿನ ತಿಂಗಳಲ್ಲಿ ಅಂತ ಹೇಳ್ತಿದ್ದಾರೆ. ನೋಡೋಣ ನೆಕ್ಸ್ಟ್ ಮುಂದಿನ ತಿಂಗಳ.
ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರಾ ಸರ್ ನಿಮ್ಮ ಶಾಸಕರು?
ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಹಾಂ, ವೈಯಕ್ತಿಕವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ?
ವೈಯಕ್ತಿಕವಾಗಿ ಅಂದ್ರೆ ಅವರ ಈ ಇಳಿ ವಯಸ್ಸಿನಲ್ಲೂ ಕೂಡ ಹುಡುಗರಂತೆ ಬಹಳ ಚೆನ್ನಾಗಿ ಕೆಲಸನ ಓಡಾಟ ಮಾಡ್ಕೊಂಡು 384 ಹಳ್ಳಿನೂ ಓಡಾಡ್ಕೊಂಡು ಕೆಲಸ ಮಾಡ್ತಿದಾರೆ ಅಂದ್ರೆ ಅವ್ರದ್ದು ಒಂದು ದಯೆ, ಏನೋ ದಯೆ, ದೇವರ ದಯೆ ಅನ್ಬೇಕು.
ಹ್ಞೂ ಹ್ಞೂ
ಯಾಕೆಂದ್ರೆ ಇಂಥ ಇಳಿ ವಯಸ್ಸಿನಲ್ಲೂ ಕೂಡ ಹುಡುಗರಂದು ಬೆಳಿಗ್ಗೆ ನಾವಾರ ಲೇಟಾಗಿ ಎದ್ದಂತೆ ಅವರು ನಮಗಿಂತ ಮುಂಚೆ ಎದ್ದಂದು ಫ್ರೆಶ್ ಅಪ್ ಆಗಿ ಅವ್ರಿಗೆ ಏನಾಯ್ತೋ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲಿ ಯಾವ ಹಳ್ಳಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಒಂದು ಕಾಳಜಿ.
ಹ್ಞೂ ಕಾಳಜಿ.
ಅದರಿಂದ ಒಂದು ಅಭಿನಂದನೆಗಳು ಅವ್ರಿಗೂ ಸಲ್ಲಿಸ್ಬೇಕಾದಂತ ನಮ್ದು ಯುವಕರಾಗಿಯೂ ಕೂಡ ನಾವು ಅವರನ್ನ ಸ್ಮರಿಸ್ಬೇಕು. ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ.
ಓಕೆ ಸರ್.
ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಯಲಕಪ್ಪನಟ್ಟಿ, ಶಿವನಕಟ್ಟೆ, ಎರಡನೇ ಯಲಕಪ್ಪನಟ್ಟಿ, ಈ ಮೂರಕ್ಕೂ ನಮ್ಮ ಪುರಸಭೆ ವ್ಯಾಪ್ತಿಯೊಳಗೆ 5 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಮಾಡಂಗಿಲ್ಲ ಅಂತ ಒಂದು ಬಗರು ಮಾಡಿದಂಥ ಜಾಗ ಗೋಮಾಳ ಜಾಗ ಇತ್ತು. ಆ ಜಾಗದಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಸೌಲಭ್ಯಗಳು ಸಿಗ್ತಾ ಇಲ್ಲ. ಒಂದು ಏನು ಅಂದ್ರೆ ಇಡೀ ಇದನ್ನ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಸರ್ವೆ ನಂಬರ್ಗಳನ್ನ ಈಗ ಪುರಸಭೆರೆಲ್ಲ ವ್ಯಾಪ್ತಿಯೊಳಗೆ ಸೇರ್ಕೊಂಡು ನಮಗೆ ಈ ಹಾಸ್ಟೆಲ್ಗಳು, ಡಿಗ್ರಿ ಕಾಲೇಜು, ಕೃಷಿ ಇಲಾಖೆ ಹಾಸ್ಟೆಲ್ಗಳು ಪ್ರತಿಯೊಂದನ್ನು ಎಲ್ಲ ಅಕ್ವೈರ್ ಮಾಡ್ಕೊಂಡು ಕಟ್ತಾ ಇದ್ದಾರೆ.
ಪಂಚಾಯತಿ ಹ್ಞೂ ಹ್ಞೂ
ಆದ್ರೆ ನಮ್ಮ ಗ್ರಾಮಕ್ಕೆ ಉಪಯೋಗ ಇಲ್ಲ. ನಮ್ಮ ಸರ್ವೆ ನಂಬರ್ ಆಗಿದ್ರು ಕೂಡ ನಮ್ಮನ್ನ ಕಡೆಗಣಿಸ್ತಿದ್ದಾರೆ. ಯಾಕೆ ನಮ್ಮ ಗ್ರಾಮಗಳಿಗೆ ಒಂದೊಂದ್ ಮನೆಯಲ್ಲಿ ಮೂರ್ ಮೂರ್ ಜನ, ನಾಲ್ಕ್ ನಾಲ್ಕು ಜನ ಭಾಗ ಆಗಿ ಇವತ್ತು ಸೈಟ್ಗಳಿಲ್ಲ, ಕೆಲವರಿಗೆ ಮನೆನೇ ಇಲ್ಲ, ಎಲ್ಲೋ ಒಂದ್ ಕಡೆ ಗುಡಿಸ್ಲಾಕಿದ್ದಾರೆ, ಕೆಲವು ಎಲ್ಲೋ ಹೋಗಿ ಬಾಡಿಗೆ ಇದ್ದಾರೆ.
ಹಾಂ,
ಅಂತರಿಗೆ ನಮಗೆ ಒಂದು ನಿವೇಶನವನ್ನ ನಮಗೆ ಮಾಡ್ಕೊಡ್ಬೇಕು ಅಂತ ಪ್ರತಿಯೊಂದು ಜಾಗ ಇದೆ ಸರ್.
ಜಾಗ ಇದೆಯಾ? ಜಾಗ ಇದೆಯಾ? ಹಾಂ
ಗೋಮಾಳ ನಮ್ಮಲ್ಲಿ ಒಂದು ಹೆಚ್ಚು ಕಮ್ಮಿ 32 ಎಕರೆ ಜಮೀನು ಐತಿ ಇಲ್ಲಿ.
ಹಾಂ.
ಆ 32 ಎಕರೆ ಜಮೀನಲ್ಲಿ ನಮಗೆ 31ನೇ ಸರ್ವೆ ನಂಬರು
ಯಾವ ಸರ್ವೆ ನಂಬರ್ ನಿಮ್ಮ? ಹಾಂ ಹಾಂ. ನಿಮ್ಮೂರ್ಗೆ ಯಾವ ಗ್ರಾಮ ಸರ್?
ನಮ್ದು ಯಲಕಂನಟ್ಟಿ ಗ್ರಾಮ, ಶಿವನಕಟ್ಟೆ ಸರ್ವೆ ನಂಬರು 31ರಲ್ಲಿ 32 ಎಕರೆ ಜಮೀನಿದೆ.
ಹಾಂ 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 ಹಾಂ. ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಅದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ 10 ವರ್ಷದಿಂದಲೂ ನಾವು ಗಮನಕ್ಕೆ ತರ್ತಲೇ ಇದೀವಿ.
ಹ್ಞೂ
ಹಿಂದೆ ಗೂಳಿಹಟ್ಟಿ ಶೇಖರ್ ಆದಾಗೂ ಕೂಡ ತಂದಿದ್ದೀವಿ.
ಹ್ಞೂ
ಇವಾಗ MLA ಸಾಹೇಬರು ಗೋವಿಂದಪ್ಪರು 2-4 ಬಾರಿ ಇದ್ದಾರೆ, ಅವ್ರಿಗೂ ಕೂಡ ಹೋದ್ ಸಲನೂ ತಂದಿದ್ವಿ, ಈ ಬಾರಿನೂ ತಂದಿದ್ದೀವಿ.
ಹ್ಞೂ.
ಆಯ್ತು ಅಂತಂದು ನಾವು ನಮ್ಮ ಊರಿಗೆಲ್ಲ ಕರೆಸಿ ನಾವು ಕೇಳಿ ಎಲ್ಲ ಇದು ಮಾಡೋದಕ್ಕೆ ತಹಶೀಲ್ದಾರ್ ಸರು, ಗೋವಿಂದಪ್ಪ ಸರು ಎಲ್ಲರನ್ನೂ ಕರೆಸಿ, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರನ್ನೂ ಸಹ ಆ ಜಾಗಕ್ಕೆ ಕರೆಸಿ ನಾವು ಕೇಳಿದೀವಿ. ಆಯ್ತು ಮಾಡ್ಕೊಡ್ತೀವಿ ಅಂತ ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ.
ಸರಿ ಸರ್, ನಮ್ಮ ವಾಹಿನಿ ಮೂಲಕ ಯಾವ ರೀತಿ ರಿಕ್ವೆಸ್ಟ್ ಮಾಡ್ತೀರಾ ಅವತ್ತು ಅವ್ರನ್ನ?
ಅವ್ರಿಗೆ ಏನಂತ ಹೇಳೋದು ಅಂದ್ರೆ, ನಮ್ಮ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಾಗನ, ಗೋಮಾಳ ಜಾಗವನ್ನ ನಮ್ಮ ಸಾರ್ವಜನಿಕವಾಗಿ ಮೂರಳ್ಳಿಗೂ ಸಹ ಪ್ರತಿ ಮನೆ ಮನೆಗೂ ನಮಗೆ ಒಂದು ನಿವೇಶವನ್ನು ಕೊಡಲೇಬೇಕು ಅಂತ ಒಂದು ಮನವಿ ಮಾಡ್ಕೊಂತೀವಿ.
ಹ್ಞೂ ಹ್ಞೂ
ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಮಗೆ ಸ್ಪಂದಿಸಿ ನಮಗೆ ಅದೊಂದು ಅವಕಾಶ ಮಾಡಿಕೊಟ್ರೆ ಒಳ್ಳೇದು, ಅವರಿಗೆ ಮನವಿ ಮಾಡ್ಕೊಂತೀವಿ. ಯಾಕೆಂದ್ರೆ ಫಸ್ಟ್ನೇದಾಗಿ ಹೇಳ್ಬೇಕು ಅಂದ್ರೆ, ಮೊದಲನೇದಾಗಿ ನಮಗೆ ಶಾಲೆ ಜಾಗನೇ ಇಲ್ಲ.
ಹ್ಞೂ ಹ್ಞೂ
ಹಿಂದಿನಿಂದಲೂ ಕೂಡ 60 ವರ್ಷದಿಂದಲೂ ನಮ್ಮೂರ ಶಾಲೆ ಐತೆ ಅಂದ್ರೆ ಯಾರೋ ಕೊಟ್ಟಿದ್ದು ಒಂದು 4 ಕುಂಟೆ ಜಾಗದಲ್ಲಿ ಶಾಲೆ ನಡೆಸ್ತಾ ಇದಾರೆ. ಇವತ್ತು NH 4 highway road ಆಗಿಬಿಟ್ಟಿದೆ. ಹೈವೇ ರೋಡ್ ಆಗಿರೋದ್ರಿಂದ ಮಕ್ಳಿಗೆ ಬಹಳ ಸಮಸ್ಯೆ ಐತಿ. ಆ ಮಕ್ಳಿಗೆ ಸಮಸ್ಯೆ ಆಗಿರೋದ್ರಿಂದ ನಮಗೆ ಎಕ್ಸ್ಟೆಂಡ್ ಮಾಡಿ ಬೇರೆ ಕಡೆ ಗೋಮಾಳ ಜಾಗ ಐತಲ್ಲ, ಅಲ್ಲಿಗೆ ಒಂದು 2 ಎಕರೆಯ ಶಾಲೆಗೆ ನಮಗೆ ಮಂಜೂರು ಮಾಡಿಕೊಡ್ರಿ 2 ಎಕರೆ ಅಂತೇಳಿ ಅದನ್ನು ಕೂಡ ಭರವಸೆ ಕೊಟ್ಟಿದ್ದಾರೆ ಶಾಸಕರು, ಇವರು ತಹಶೀಲ್ದಾರ್ ಸರು, ಎಲ್ಲರೂ ಸರ್, ನಮಗೆ ಎಲ್ಲ ಅಧಿಕಾರಿ ವರ್ಗದವರು ನಾವು ಆಯ್ತು ಮಾಡಿಕೊಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನ ಬೇಗ ನಮಗೆ ಈಡೇರಿಸಬೇಕು ಅಂತ ಹೇಳೊಂದು ಅದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಶಾಸಕರು ಕಟ್ಟಡವನ್ನ ನಮಗೆ ಹಾಕಿಕೊಟ್ಟು ಶಾಲೆಯನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊಳ್ತೀವಿ.
Okay sir.
ಪೂಜೆ ಮಾಡು.
ಕೊಡ್ಲಾ ಅವ್ರಿಗೆ ಎತ್ತು ಕೊಡ್ಲಾ?
ಆಪ್ರೇಟ್ರು.
ಅಲ್ಲೇ ಇದ ನೋಡು.
ಅವನೇ ಆಪ್ರೇಟರ್.
ಕಾಯಿ ಕೊಡು, ಕಾಯಿ ಸಾಂಬಾರ್ಗೆ.